ರಾಜ್ಯಸಭಾ ಸದಸ್ಯನಾಗಿ ಪ್ರಮಾಣ ವಚನ ಸ್ವೀಕರಿಸಿದ Kamal Haasan ಸಂಬಳ ಎಷ್ಟು ಗೊತ್ತಾ? Kamal Haasan ಅವರು ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅವರ ಮಾಸಿಕ ವೇತನ, ಪ್ರಯಾಣ ಭತ್ಯೆ, ವಸತಿ ಮತ್ತು ಇತರ ಸವಲತ್ತುಗಳ ಬಗ್ಗೆ ವಿವರ ಇಲ್ಲಿದೆ ನೋಡಿ. ಡಿಎಂಕೆ ಪಕ್ಷದ ಬೆಂಬಲದೊಂದಿಗೆ ಅವರು ಈ ಸ್ಥಾನ ಪಡೆದಿದ್ದಾರೆ. ನಟ ಮತ್ತು ಮಕ್ಕಳ ನಿಧಿ ಮಯ್ಯಂ ಪಕ್ಷದ ನಾಯಕ Kamal Haasan ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಎಲ್ಲರಿಗೂ ಅವರು ಅಭಿನಂದನೆ ತಿಳಿಸಿದ್ದಾರೆ. ಅವರು ತಮಿಳಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು ಮತ್ತು ತಮ್ಮ ಭಾಷೆಯ ಮೇಲಿನ ಪ್ರೀತಿ ತೋರಿಸಿದ್ರು. ಒಬ್ಬ ಭಾರತೀಯನಾಗಿ ತಮ್ಮ ಕರ್ತವ್ಯವನ್ನ ಪೂರೈಸೋದಾಗಿ ಅವರು ಹೇಳಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಕಮಲ್ ಡಿಎಂಕೆ ಪಕ್ಷದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದರೊಂದಿಗೆ ಡಿಎಂಕೆ ಅವರಿಗೆ ರಾಜ್ಯಸಭಾ ಸದಸ್ಯರಾಗಲು ಸೀಟ್ ನೀಡಿತ್ತು. ಈಗ ಮೊದಲ ಬಾರಿಗೆ ಅವರು ಭಾರತ ಸರ್ಕಾರದಿಂದ ರಾಜ್ಯಸಭಾ ಸದಸ್ಯರಾಗಿ ಸಂಬಳ ಪಡೆಯಲಿದ್ದಾರೆ. ಸಂಸದರಾಗಿ ಸಂಬಳವು ಕಮಲ್ ಪ್ರಸ್ತುತ ಪಡೀತಾ ಇರುವ ಸಂಭಾವನೆಗಿಂತ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ವರದಿಗಳ ಪ್ರಕಾರ ರಾಜ್ಯಸಭಾ ಸಂಸದರಾಗಿ Kamal Haasan ಅವರ ಮಾಸಿಕ ವೇತನ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ದೈನಂದಿನ ಭತ್ಯೆ ಸಂಸತ್ತಿನ ಅಧಿವೇಶನಗಳಲ್ಲಿ ದಿನಕ್ಕೆ ಎರಡ್ ಸಾವಿರದ ಐನೂರು ರೂಪಾಯಿ ಸಿಗಲಿದೆ. ಕಚೇರಿ ವೆಚ್ಚ ಅಂಥೇಳಿ ತಿಂಗಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಿಗಲಿದೆ. ಸಹಾಯಕ ಸಿಬ್ಬಂದಿಗೆ ಐವತ್ತು ಸಾವಿರ ರೂಪಾಯಿ, ಕಚೇರಿ ಅಗತ್ಯಗಳಿಗಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗಲಿದೆ. ಇನ್ನು ವರ್ಷಕ್ಕೆ ಮೂವತ್ನಾಲ್ಕು ಉಚಿತ ದೇಶೀಯ ಪ್ರಯಾಣ ಇರುತ್ತೆ. ಸಂಸದ, ಕುಟುಂಬ, ಸಿಬ್ಬಂದಿ ಅಥವಾ ಸಹಾಯಕರು ಎಂಟು ಟ್ರಿಪ್ಗಳನ್ನು ಬಳಸ್ಬೋದು. ಅಧಿಕೃತ ಮತ್ತು ವೈಯಕ್ತಿಕ ಬಳಕೆಗಳಿಗಾಗಿ ಅನಿಯಮಿತ ಪ್ರಥಮ ದರ್ಜೆ ರೈಲು ಪ್ರಯಾಣ ಸಿಗಲಿದೆ. ನವದೆಹಲಿಯಲ್ಲಿ ನಿವಾಸ ನೀಡಲಾಗುತ್ತೆ. ಉಚಿತ ವಿದ್ಯುತ್ ಕೂಡ ಸಿಗಲಿದೆ, ಉಚಿತ ನೀರು ಕೂಡ ಸಿಗಲಿದೆ, ಉಚಿತ ಫೋನ್ ಮತ್ತು ಇಂಟರ್ನೆಟ್ ಸೇವೆಗಳು ಸಿಗಲಿದೆ. ಹಿರಿಯ ಸರ್ಕಾರಿ ಅಧಿಕಾರಿಗಳಿಗೆ ನೀಡಲಾಗುವ ವೈದ್ಯಕೀಯ ಸೇವೆ ಇವರಿಗೂ ಸಿಗಲಿದೆ. ನಿವೃತ್ತಿಯ ನಂತರ ತಿಂಗಳಿಗೆ ಮೂವತ್ತೊಂದು ಸಾವಿರ ರೂಪಾಯಿ ಪಿಂಚಣಿ ಸಿಗಲಿದೆ. ರಾಜ್ಯಸಭೆಯ ಅವಧಿ ಆರು ವರ್ಷ. ಮೂರನೇ ಒಂದು ಭಾಗದಷ್ಟು ಸಂಸದರು ಪ್ರತಿ ಎರಡು ವರ್ಷಗಳಿಗೊಮ್ಮೆ ನಿವೃತ್ತರಾಗ್ತಾರೆ. ಇನ್ನ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ Kamal Haasan ಅವರು ಇತ್ತೀಚೆಗೆ ಥಗ್ ಲೈಫ್ ರಿಲೀಸ್ ಆಯಿತು. ಈ ಚಿತ್ರ ವಿವಾದ ಮಾಡಿಕೊಳ್ತು. Kamal Haasan ಅವರು ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅಂತ ಹೇಳಿದ್ರು. ಇದರಿಂದ ಅವರು ಸಾಕಷ್ಟು ವಿರೋಧ ಎದುರಿಸಬೇಕಾಯಿತು. ಈ ಕಾರಣಕ್ಕೆ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಿಲ್ಲ.